ದೇವರು ಯಾರಿಗೆ ಬಹುಬೇಗ ಒಲಿಯುತ್ತಾನೆ? ಸ್ನೇಹಿತರೆ, ನಾವು ಹಿಂದಿನ ಕಾಲದಿಂದಲೂ ಎಲ್ಲರ ಮನೆಯಲ್ಲೂ ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಲೇ ಬಂದಿದ್ದೇವೆ. ಅದರಲ್ಲೂ ಎಲ್ಲರೂ ಪೂಜಿಸುವ ದೇವರು ಎಂದರೆ ಅದು ತಾಯಿ Lakshmi Devi. ಲಕ್ಷ್ಮೀದೇವಿಯ ಅನುಗ್ರಹ ಇದ್ದರೆ ಸಾಕು, ಅಂತಹ ಮನೆಯಲ್ಲಿ ಸುಖ, ಶಾಂತಿ, ಐಶ್ವರ್ಯ, ಸಂಪತ್ತು ತುಂಬಿ ತುಳುಕುತ್ತದೆ. ಆದ್ದರಿಂದ ತಾಯಿ ಲಕ್ಷ್ಮೀದೇವಿಯ ಅನುಗ್ರಹ ಪಡೆಯಲು ಅನೇಕ ಜನರು ಅನೇಕ ಪೂಜಾ ಪುನಸ್ಕಾರಗಳನ್ನು ಮಾಡುತ್ತಲೇ ಬಂದಿದ್ದಾರೆ. ಆದರೆ ತಾಯಿ ಲಕ್ಷ್ಮೀದೇವಿಯು ಎಲ್ಲರಿಗೂ ಸುಲಭವಾಗಿ ಒಲಿಯುವುದಿಲ್ಲ. ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಲು ಏನು ಮಾಡಬೇಕು, ಯಾರಿಗೆ ಲಕ್ಷ್ಮೀದೇವಿಯು ಒಲಿಯುತ್ತಾಳೆ ಎಂದು ತಿಳಿದುಕೊಳ್ಳೋಣ. ಒಂದು ದಿನ ತಾಯಿ ಲಕ್ಷ್ಮೀದೇವಿಯು ತಾನು ಯಾರಿಗೆ ಆಶೀರ್ವಾದ ಮಾಡಬೇಕು, ನಾನು ಯಾರಿಗೆ ಅನುಗ್ರಹವನ್ನು ನೀಡಬೇಕು ಎಂದು ತಿಳಿದುಕೊಳ್ಳಲು ಭೂಮಿಗೆ ಬರುತ್ತಾಳೆ. ಅವಳು ಭೂಮಿಗೆ ಹರಿದ ಬಟ್ಟೆಯಲ್ಲಿ ಭಿಕ್ಷುಕಿ ರೂಪದಲ್ಲಿ ಬರುತ್ತಾಳೆ. ಅಲ್ಲಿಂದ ತಾಯಿ ಲಕ್ಷ್ಮೀದೇವಿಯು ಮೊದಲು ಒಂದು ಭವ್ಯ ಬಂಗಲೆ ಮುಂದೆ ಹೋಗಿ ನಿಂತು ಕೇಳುತ್ತಾಳೆ, ನಾನು ಊಟ ಮಾಡಿ ತುಂಬ ದಿನವಾಗಿದೆ, ನನಗೆ ಊಟ ಮಾಡಲು ಕೊಡಿ ಎಂದು ಕೇಳುತ್ತಾಳೆ. ಅಲ್ಲಿದ್ದ ಬಹಳಷ್ಟು ಜನರು ನೀನು ಭಿಕ್ಷುಕಿಯಂತೆ ಕಾಣುತ್ತಿದ್ದೀಯಾ, ಇಲ್ಲಿಂದ ಹೋಗು ಎಂದು ಅಣಕಿಸುತ್ತಾರೆ. ಅಲ್ಲಿಂದ ತಾಯಿ ಲಕ್ಷ್ಮೀದೇವಿಯು ಮತ್ತೊಂದು ಬಂಗಲೆ ಮುಂದೆ ಹೋಗಿ ನಿಂತು ಮತ್ತೆ ಊಟ ಕೇಳುತ್ತಾಳೆ. ಅಲ್ಲಿಯೂ ಸಹ ಅವಳನ್ನು ಅಣುಕಿಸಿ ಟೀಕಿಸಿ ಕಳಿಸುತ್ತಾರೆ. ತಾಯಿ ಲಕ್ಷ್ಮೀದೇವಿಯು ತುಂಬ ಬೇಸರದಿಂದ ಅಲ್ಲಿಂದ ಹೊರಡುತ್ತಾಳೆ. ತಾಯಿ ಲಕ್ಷ್ಮೀದೇವಿಯು ಬೇಸರದಿಂದಲೇ ಒಂದು ಸಣ್ಣ ಗುಡಿಸಲ ಮುಂದೆ ಹೋಗಿ ನಿಂತು ಕೇಳುತ್ತಾಳೆ, ಅಮ್ಮ, ಹೊಟ್ಟೆ ತುಂಬ ಹಸಿದಿದೆ, ಸ್ವಲ್ಪ ಊಟ ಕೊಡಿ ಎಂದು ಕೇಳುತ್ತಾಳೆ. ಅಲ್ಲಿದ್ದ ವೃದ್ಧೆ ಲಕ್ಷ್ಮೀದೇವಿಯನ್ನು ಒಳಗಡೆ ಕರೆಯುತ್ತಾಳೆ. ಕರೆದು ಹೇಳುತ್ತಾಳೆ, ತಾಯಿ, ನನ್ನ ಬಳಿ ಕೊಡಲು ಸಾಕಷ್ಟಿಲ್ಲ, ಇರುವುದು ಇಷ್ಟು, ಇದನ್ನೇ ತಿನ್ನು ತಾಯಿ ಎಂದು ಹೇಳುತ್ತಾಳೆ. ಲಕ್ಷ್ಮೀದೇವಿಯು ತುಂಬ ಸಂತೋಷದಿಂದ ವೃದ್ಧೆ ಕೊಟ್ಟ ಊಟವನ್ನು ಸವಿಯುತ್ತಾಳೆ. ಹಾಗೆ ನಾನು ಇಂದು ಇಲ್ಲೇ ಉಳಿಯಲು ಸ್ವಲ್ಪ ಜಾಗ ಕೊಡಿ ಎಂದು ಕೇಳುತ್ತಾಳೆ. ವೃದ್ಧೆಯು ಅವಳಿಗೆ ಮಲಗಲು ಅಲ್ಲೇ ಜಾಗವನ್ನು ಕೊಟ್ಟು ಉಪಚರಿಸುತ್ತಾಳೆ. ರಾತ್ರಿ ಮಲಗುವ ಹೊತ್ತಿಗೆ ತಾಯಿ ಲಕ್ಷ್ಮೀದೇವಿಯು ತನ್ನ ನಿಜರೂಪವನ್ನು ವೃದ್ಧೆಗೆ ತೋರಿಸುತ್ತಾಳೆ. ವೃದ್ಧೆಗೆ ಆಶ್ಚರ್ಯವಾಗುತ್ತದೆ. ಹಾಗೆ ತುಂಬ ಭಕ್ತಿ ವಿನಯದಿಂದ ತಾಯಿ ಲಕ್ಷ್ಮೀದೇವಿಗೆ ನಮಸ್ಕರಿಸುತ್ತಾಳೆ. ಆಗ ತಾಯಿ ಲಕ್ಷ್ಮೀದೇವಿಯು ಹೇಳುತ್ತಾಳೆ, ನೀನು ನನಗೆ ನಿಷ್ಕಲ್ಮಶ ಮನಸ್ಸಿನಿಂದ ಉಪಚರಿಸಿದ್ದೀಯಾ, ಇಂದಿನಿಂದ ನಿನ್ನ ಮನೆಯಲ್ಲಿ ಸದಾ ಧನ, ಧಾನ್ಯ, ಸಂಪತ್ತು, ಸಂತೋಷ ತುಂಬಿರಲಿ ಎಂದು ಆಶೀರ್ವದಿಸಿ ಅಲ್ಲಿಂದ ತಾಯಿ ಲಕ್ಷ್ಮೀದೇವಿಯು ಹೊರಡುತ್ತಾಳೆ. ಅಂದಿನಿಂದ ವೃದ್ಧೆಯ ಮನೆಯಲ್ಲಿ ಸಿರಿ, ಸಂಪತ್ತು, ಸಂತೋಷ ಎಲ್ಲವೂ ನೆಲೆಸಿತ್ತು. ಆ ವೃದ್ಧೆಯು ತುಂಬ ಸಂತೋಷವಾಗಿ ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದಳು. ಸ್ನೇಹಿತರೆ, ಇದರಿಂದ ನಮಗೆ ತಿಳಿಯುವುದು ಏನೆಂದರೆ, ಎಲ್ಲರೂ ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾರೆ. ಆದರೆ ದೇವರು ನಿಜವಾಗಿ ಒಲಿಯುವುದು ನಿಸ್ವಾರ್ಥ ಭಕ್ತಿ ಹಾಗೆ ಕಷ್ಟದಲ್ಲಿರುವವರಿಗೆ ಸಹಾಯ ಯಾರು ಮಾಡುವವರೋ ಅವರಿಗೆ ದೇವರ ಆಶೀರ್ವಾದ ಎಂದೂ ಇರುತ್ತದೆ. ಮನಸ್ಸಿನ ತುಂಬ ದ್ವೇಷ, ಅಸೂಯೆ ತುಂಬಿಕೊಂಡು ದೇವರ ಪೂಜೆ ಹೋಮಗಳನ್ನು ಮಾಡಿದರೆ ಯಾವ ಫಲವೂ ಲಭಿಸುವುದಿಲ್ಲ. ನಿಷ್ಕಲ್ಮಶ ಮನಸ್ಸು, ನಿಸ್ವಾರ್ಥ ಭಕ್ತಿಯಿಂದ ಮಾತ್ರ ದೇವರ ಅನುಗ್ರಹ ಪಡೆಯಲು ಸಾಧ್ಯವಾಗುತ್ತದೆ.